ದಾಡ ದೇವತೆ ಧರ್ಮಸ್ಥಳದ ಮಂಜುನಾಥನಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತಾ ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಒಂದು ಅಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಧರ್ಮಸ್ಥಳದ ಶ್ರೀ ಕ್ಷೇತ್ರದ ವೀರೇಂದ್ರ ಹೆಗ್ಡೆಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ಏರ್ಪಾಟಾಗಿದೆ ಈ ಕಾರ್ಯಕ್ರಮದ ಈ ದೃಶ್ಯವನ್ನು ನೋಡೋದಕ್ಕೆ ಅತ್ಯಂತ ಸಂತೋಷ ಅನ್ನಿಸ್ತದೆ ಈ ಕಾರ್ಯಕ್ರಮವನ್ನು ಇದಕ್ಕೆ ಸಹಕಾರವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಇಲ್ಲಿ ಬಂದಿದ್ದಾರೆ ನಾನು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಡೆಯವರವರು ಮತ್ತು ಶ್ರೀಮತಿ ಹೆಗ್ಡೆಯವರಿಗೆ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾನು ಯಾವಾಗಲೂ ಕೂಡ ಹರ್ಷರವ್ರನ್ನ ನಾನು ಸ್ನೇಹಿತ ಅಂತಲೇ ಕರೀತೇನೆ ಏಕೆಂದರೆ ನನಗೂ ಧರ್ಮಸ್ಥಳದ ಕ್ಷೇತ್ರಕ್ಕೂ ಭಾಳ ವರ್ಷಗಳ ಕಡೆ ಒಡನಾಟ ನಾನು ಭಕ್ತನಾಗಿ ಅಭಿಮಾನಿಯಾಗಿ ನಾನು ಇಲ್ಲಿ ಬರ್ತಾ ಇದ್ದೆ ನಾನು ಈ ಕ್ಷೇತ್ರ ನಾನು ಶಾಸಕನಾಗಿ ನಲವತ್ತೆಂಟು ವರ್ಷ ಆಯಿತು ಅಂದಿನಿಂದ ಇವತ್ತಿನವರೆಗೂ ಕೂಡ ಧರ್ಮಸ್ಥಳದ ಒಂದು ಅಭಿಮಾನಿಯಾಗಿ ಭಕ್ತನಾಗಿ ನಾನು ಬರ್ತಾಯಿರ್ತಿದ್ದೆ ಹಾಗಾಗಿ ವೇದಿಕೆ ಮೇಲೆ ಆಶೀಲರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ಜ್ಞಾಪಿಸ್ತಾ ಮತ್ತು ನೂತನವಾಗಿರ್ತಕ್ಕಂಥ ವಧುವರರು ನನಗೆ ಒಂದು ಮಾತು ನನಗೆ ಜ್ಞಾಪಕ ಬರ್ತದೆ ನಾನು ಕಾನೂನು ಮಂತ್ರಿಯಾಗಿರಬೇಕಾದಾಗ ನಾನು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವನು ಮದುವೆ ಮಾಡಬೇಕಾದಾಗ ಎರಡ್ರೂ ತೊಡರುಗಳನ್ನು ಪ್ರತಿಯೊಂದು ಸಂಸಾರದಲ್ಲೂ ಕೂಡ ನಾನು ನೋಡ್ತಾ ಇದ್ದೆ ಹಳ್ಳಿಯಿಂದ ಬಂದವನಾಗಿ ಹಳ್ಳಿಯಲ್ಲಿ ಮದುವೆ ಮಾಡ್ತಕ್ಕಂಥದ್ದು ಎಷ್ಟು ಕಷ್ಟ ಆಗ್ತಕ್ಕಂಥದ್ದು ನನಗೆ ಅರಿವಿರ್ತಕ್ಕಂಥದ್ದು ಹಾಗಾಗಿ ನಾನೊಂದು ರೀತಿಯಲ್ಲಿ ಈ ಮದುವೆಯಲ್ಲಿ ಸರಳತೆಯನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಸಾಮೂಹಿಕ ಮದುವೆಗಳನ್ನು ಜಾರಿಗೆ ತರಬೇಕು ಮತ್ತು ಸಿಂಪಲ್ ಮ್ಯಾರೇಜಸ್ ಸರಳವಾಗಿರ್ತಕ್ಕಂಥ ಮದುವೆಗಳನ್ನು ಆಚರಣೆಗೆ ತರಬೇಕು ಅಂತೇಳಿ ನಾನು ಕಾನೂನು ತರಬೇಕು ಅಂತೇಳಿ ಹೊರಟೆ ಕಾನೂನನ್ನು ಅದಕ್ಕೆ ತಂದೆ ರೆಡಿ ರೆಡಿಯಾಯಿತು ಅದನ್ನು ಜಾರಿಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡೋದಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಕಾದಿತ್ತು ಒಂದು ದೊಡ್ಡ ಶಾಕು ಏನಪ್ಪ ಅಂದರೆ ಯಾರೊಬ್ಬರೂ ಕೂಡ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಹೋದ್ಯೋಗಗಳು ಆಗಿದೆ ಆದಿಯಾಗಿ ಮುಖಂಡರುಗಳು ಕೂಡ ಅದಕ್ಕೆ ವಿರೋಧವನ್ನು ಮಾಡಿದರು ಕಾರಣ ಅಂತ ಹೇಳಿದ್ರೆ ಸರಳವಾಗಿರ್ತಕ್ಕಂಥ ಮದುವೆಯನ್ನು ಯಾವ ರೀತಿಯಾಗಿ ಮಾಡೋದು ಅದು ಮಾಡೋದಕ್ಕೆ ಸಾಧ್ಯ ಇಲ್ಲ ಆ ರೀತಿಯಾದಂಥ ಕಾನೂನು ತರಬಾರ್ದು ಅಂತಕ್ಕಂಥ ರೀತಿಯ ಒತ್ತಾಯವನ್ನು ಮಾಡಿದರು ಬಹುಶಃ ನಾನು ಒಂದು ಆರು ತಿಂಗಳು ವರ್ಷದವರೆಗೂ ಕೂಡ ಪ್ರಯತ್ನಪಟ್ಟು ಕೊನೆಗೆ ಜನಗಳಿಗೆ ಸೋತು ಸುಮ್ಮನಾಗಬೇಕಾಗಿದ್ದಂಥ ಪರಿಸ್ಥಿತಿ ಬಂತು ನನಗೆ ಸರ್ಕಾರ ಆಗಿ ಒಬ್ಬ ಕಾನೂನು ಮಂತ್ರಿಗೆ ಕೇವಲ ಕಾನೂನು ತರೋದಕ್ಕೆ ಇಷ್ಟು ಕಷ್ಟ ಆಯಿತಲ್ಲ ಕಳೆದ ಐವತ್ತ್ಮೂರು ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ಈ ಕಾರ್ಯಕ್ರಮಗಳನ್ನು ವೀರೇಂದ್ರ ಹೆಗಡೆ ಅವರು ನಡೆಸ್ಕೊಂಡು ಬರ್ತಿದ್ದಾರಲ್ಲ ಅವ್ರಿಗಿನ್ನಿಷ್ಟು ಕಷ್ಟ ಆಗಿರಬಾರ್ದು ಇಷ್ಟೆಲ್ಲ ಕಷ್ಟದ ಮಧ್ಯದಲ್ಲೂ ಕೂಡ ಇವತ್ತನ್ನು ಪ್ರತಿ ವರ್ಷವೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ ಈಗಾಗಲೇ ಈ ವರ್ಷಕ್ಕೆ ಐವತ್ತ್ ವರ್ಷದಲ್ಲಿ ಹದಿಮೂರು ಸಾವಿರ ಜನ ಮ ಮದುವೆಗಳನ್ನು ಮಾಡಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಬಹುಶಃ ಇದು ಪ್ರಪಂಚದ ಇತಿಹಾಸದಲ್ಲಿ ಯಾವುದೇ ದಾಖಲೆಗಳನ್ನು ತೆಗೆದುಕೊಂಡ್ರೂ ಕೂಡ ಈ ದಾಖಲೆ ಅಂತೂ ಮುರಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಸಂದರ್ಭದಲ್ಲಿ ಇವತ್ತು ವೀರೇಂದ್ರ ಹೆಗ್ಗಡೆಯವ್ರನ್ನ ನಾವು ಎಷ್ಟು ಅಭಿನಂದಿಸಬೇಕಾಗ್ತದೆ ಇಷ್ಟೆಲ್ಲ ಮಾಡಿದಾಗ್ಯೂ ಕೂಡ ವೀರೇಂದ್ರ ಹೆಗ್ಡೆಯವರು ಒಂದೇ ಕೆಲಸಗಳಲ್ಲ ಇದೊಂದೇ ಕೆಲಸ ಅಲ್ಲ ಅನೇಕ ರೀತಿಯಾದಂಥ ಕೆಲಸಗಳನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಕೂಡ ಸಂಘಗಳನ್ನು ಸಂಸ್ಥೆಗಳನ್ನು ಕಟ್ಟಿ ಅದ್ರ ಮುಖೇಣ ಮಾಡ್ತಾ ಇರ್ತಕ್ಕಂಥ ಸಹಾಯಗಳು ಒಂದೇ ಎರಡೇ ನೂರಾರು ಥರವಾಗಿರ್ತಕ್ಕಂಥ ಸಹಾಯಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹುಶಃ ವೀರೇಂದ್ರ ಹೆಗಡೆ ಅವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಬಹುಶಃ ಅವರೇನಾದರೂ ಆ ಕಾರ್ಯಕ್ರಮವನ್ನು ಇದ್ದಿದ್ದರೆ ಸಹಸ್ರಾರು ಜನ ಅತ್ಯಂತ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದರು ಅಂತಕ್ಕಂಥದ್ದನ್ನು ನಾವು ಯಾರು ಕೂಡ ಮರಿಬಾರ್ದು ಇವತ್ತು ಅವರು ಇರ್ತಕ್ಕಂಥ ಒಂದೊಂದು ಸಂಘ ಸಂಸ್ಥೆನಲ್ಲೂ ಕೂಡ ಸಂಸ್ಥೆಗಳಲ್ಲಿ ಕೋಟ್ಯಾಂತ ರೂಪಾಯಿನ ಹಣವನ್ನು ಗಳಿಸಿ ಇಟ್ಟುಕರ್ತ ಇಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೇವೆ ನಮ್ಮಲ್ಲಿ ನನ್ನ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಂಘದಲ್ಲೂ ಕೂಡ ಒಂದು ಕೋಟಿ ಎರಡು ಕೋಟಿವರೆಗೂ ಕೂಡ ದುಡ್ಡನ್ನು ಶೇಖರಿಸಿಟ್ಟಿರ್ತಕ್ಕಂಥದ್ದನ್ನು ಇವತ್ತು ಕಲಿಸ್ಕೊಟ್ಟವರು ಅಂತ ಹೇಳಿದರೆ ವೀರೇಂದ್ರ ಹೆಗ್ಡೆಯವರು ಹಳ್ಳಿನಲ್ಲಿ ಯಾವ ರೀತಿಯಾಗಿ ಹಣವನ್ನು ಸೇವ್ ಮಾಡಬೇಕು ಯಾವ ರೀತಿಯಾಗಿ ಅದನ್ನು ಪುಣ್ಯ ಕೆಲಸಗಳಿಗೆ ವಿನಿಯೋಗ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿಕೊಟ್ಟು ಮಾರ್ಗದರ್ಶನ ಕೊಟ್ಟಂಥವ್ರು ವೀರೇಂದ್ರ ಹೆಗಡೆಯವರು ಬಹುಶಃ ಇವರು ಮಾಡಿರ್ತಕ್ಕಂಥದ್ದು ಒಂದು ಎರಡು ಕೆಲಸಗಳಲ್ಲ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ ಅವರಿಗೆ ನಾವು ಇಷ್ಟೇ ಕೇಳ್ತಕ್ಕಂಥದ್ದು ಮಂಜುನಾಥ ಸ್ವಾಮಿ ಅವರು ವೀರೇಂದ್ರ ಹೆಗಡೆಯವರು ಮಾತನಾಡುವಂಥ ಮಂಜುನಾಥ ಮಂಜುನಾಥ ಮಾತನಾಡೋದಿಲ್ಲ ಮ ಮಾತನಾಡ್ತಕ್ಕಂಥ ವೀರೇಂದ್ರ ಹೆಗಡೆಯವರೇ ಅವ್ರಿಗೆ ನೂರು ವರ್ಷಗಳ ಕಾಲ ಬದುಕಿ ನಮ್ಮಗಳ ಸೇವೆಯನ್ನು ಮಾಡುವಂಥ ಅವಕಾಶವನ್ನು ಆ ಪರಮಾತ್ಮ ದಯಪಾಲಿಸ್ಲಿ ಅಂತ ಹೇಳಿ ನಾ ಪ್ರಾರ್ಥನೆ ಮಾಡೋದರ ಜೊತೆಗೆ ನಾವು ಅವ್ರು ಮಾಡತಕ್ಕಂಥ ಎಲ್ಲ ಕೆಲಸದಲ್ಲೂ ಕೂಡ ನಾವು ಸಹಕಾರಿಗಳಾಗಿರೋಣ ಎಲ್ಲ ಒಂದು ಕಡೆಗೆ ವಿಧಿ ಆಟನೋ ಏನು ಕತೀ ಇಷ್ಟೆಲ್ಲ ಪುಣ್ಯ ಕೆಲಸಗಳನ್ನು ಮಾಡಿದಾಗ್ಯೂ ಕೂಡ ಏನು ವೀರೇಂದ್ರ ಹೆಗ್ಡೆಯವರು ಭಾಳ ನೆಮ್ಮದಿಯಿಂದ ಇದ್ದಾರಾ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಇಲ್ಲ ಆದರೆ ನಾವು ಒಂದು ಮಾತನ್ನು ತೀರ್ಮಾನ ಮಾಡಬೇಕು ಅವರಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥವನು ಮಂಜುನಾಥೇಶ್ವರ ಮಾತ್ರ ಅವರು ಯಾವುದೇ ರೀತಿಯಾದಂಥ ಕಷ್ಟಗಳು ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿ ಅವರ ಜೊತೆಯಾಗಿ ನಿಲ್ತವೆ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕಾಗ್ತದೆ ಆ ಮುಖೇಣ ಅವರಿಗೆ ಮಾನಸಿಕವಾಗಿರ್ತಕ್ಕಂಥ ಧೈರ್ಯವನ್ನು ನಾವು ನೀಡಬೇಕಾಗ್ತದೆ ಆ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಈ ಅಪರೂಪವಾಗಿರ್ತಕ್ಕಂಥ ಈ ಮದುವೆ ಕೆಲಸ ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ ಉಚಿತವಾಗಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಸಹಭಾಗಿತ್ವ ಜೊತೆಯಲ್ಲಿ ಈ ಕೆಲಸವನ್ನು ಇದ್ದಾರಲ್ಲ ಬಹುಶಃ ಇವರನ್ನು ಮೆಚ್ಚಬೇಕು ಇವರು ಇವರು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರ ನಮ್ಮೆಲ್ಲರ ಮೆಚ್ಚುಗೆ ಇರಬೇಕು ನಾವು ಯಾವತ್ತೂ ಕೂಡ ಇವತ್ತು ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಯಾವುದೇ ಕಾರ್ಯಕ್ರಮವನ್ನು ಹಾಕಿದಾಗೂ ಕೂಡ ಅವ್ರ ಜೊತೆಗೆ ನಾವು ನಿಲ್ತೇವೆ ಅಂತಕ್ಕಂಥ ರೀತಿಯಲ್ಲಿ ಒಂದು ಮಾತನ್ನು ಧೈರ್ಯವಾಗಿ ಹೇಳಬೇಕಾಗ್ತದೆ ಇಷ್ಟು ಮಾತ್ರ ನಾನು ಹೆಚ್ಚು ಮಾತನಾಡದೆ ನನಗೆ ನನಗೆ ನನ್ನ ಫೋನ್ ಬಂದಾಗ ನನಗೆ ಬೇರೊಂದು ಕಾರ್ಯಕ್ರಮ ಇತ್ತು ಆದಾಗ್ಯೂ ಕೂಡ ನಾನು ವೀರೇಂದ್ರ ಹೆಗ್ಗಡೆಯವರಿಂದ ಯಾವುದೇ ಕರ ಕರೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ಒಂದು ಫೋನ್ ಬಂದಂಥ ಸಂದರ್ಭದಲ್ಲಿ ನನ್ನ ಎಲ್ಲ ಕೆಲಸಗಳನ್ನು ಬದುಕಿಟ್ಟು ನೇರವಾಗಿ ಬರುವಂಥ ಕೆಲಸವನ್ನು ಮಾಡಿದ್ದೇನೆ ಅತ್ಯಂತ ಸಂತೋಷ ಆಗಿದೆ ಬಹುಶಃ ಎಂಬತ್ತು ಜೋಡಿಗಳಿಗೆ ಮದುವೆಗಳನ್ನು ಮಾಡಿಸ್ತಕ್ಕಂಥ ಪುಣ್ಯ ಕೆಲಸದಲ್ಲಿ ನನಗೆ ಭಾಗಿಯಾಗೋದಕ್ಕೆ ಅವಕಾಶವನ್ನು ಕೊಟ್ಟಂತ ವೀರೇಂದ್ರ ಹೆಗ್ಗಡೆಯವ್ರಿಗೂ ಮತ್ತು ಶ್ರೀಮತಿಯವ್ರಿಗೂ ಒಂದು ಸಹ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನು ವೀಕ್ಷಿಸಬೇಕೆ ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ